ಬೆಂಗಳೂರಿನಲ್ಲಿ ನಿನ್ನೆ ಮಾಜಿ ಉಪ ಮುಖ್ಯಮಂತ್ರಿ ಡಾ.ಸಿ.ಎನ್. ಅಶ್ವತ್ಥನಾರಾಯಣ, ಲೇಖಕ ಶಾಂತನು ಗುಪ್ತ ಅವರ 101 Reasons Why I Will Vote for Modi ಎಂಬ ಪುಸ್ತಕ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಜಿ.ವಿ. ರಾಜೇಶ್, ಇನ್ಫೋಸಿಸ್ ಮಾಜಿ ನಿರ್ದೇಶಕ ಮೋಹನ್ ದಾಸ್ ಪೈ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನ್ಯಾಷನಲ್ ಸ್ಪೋಕ್ಸ್ ಪರ್ಸನ್ ನಮ್ಮ.
For this wonderful moment where sir is MLA.
ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದ
ಬಳಿಕ ಡಾ.ಸಿ.ಎನ್. ಅಶ್ವತ್ಥನಾರಾಯಣ, ಎಲ್ಲಾ ಕ್ಷೇತ್ರಗಳಿಗೂ ಸಲ್ಲುವಂತಹ ಉತ್ತಮ ನಾಯಕರು, ರಾಜಕೀಯ ಪಕ್ಷಗಳು ದೊರೆಯುವುದು ವಿರಳ. ಆದರೆ ದೇಶದ ಆಡಳಿತದ ಜೊತೆಗೆ ಪ್ರತಿ ವಿಚಾರಕ್ಕೂ ಆದ್ಯತೆ ನೀಡಬೇಕು ಎಂಬುದಕ್ಕೆ ಪ್ರಧಾನಿ narendra modi ಸಾಕ್ಷಿಯಾಗಿದ್ದಾರೆ. ಸ್ವಚ್ಛ ಭಾರತ, ವಿಕಸಿತ ಭಾರತ, ಮೇಕ್ ಇನ್ ಇಂಡಿಯಾ ಸೇರಿದಂತೆ ಹಲವು ಕಾರ್ಯಕ್ರಮಗಳ ಮೂಲಕ ಪ್ರಧಾನಿ ಜನಪರ ಆಡಳಿತ ನೀಡಿದ್ದಾರೆ ಎಂದು ಅಭಿಪ್ರಾಯಪಟ್ಟರು.
ಈ ಸ್ಥಾನಕ್ಕೆ ಏರಿ ಬಂದಿಲ್ಲ. 15 ವರ್ಷ RSSನಲ್ಲಿ ಕೆಲಸ ಮಾಡಿ, 15 ವರ್ಷ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸವನ್ನು ಮಾಡಿ, 30 ವರ್ಷ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದಾರೆ. ತದನಂತರ 13 ವರ್ಷ ಕಾಲ ಮುಖ್ಯಮಂತ್ರಿಗಳಾಗಿ ಕೆಲಸವನ್ನು ಮಾಡಿದ್ದಾರೆ. ತದನಂತರ ಈಗ 10 ವರ್ಷ ಕಾಲ ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಏನೊಂದು ಅನುಭವ, ಒಬ್ಬ ಯುವಕನಾಗಿ, ಒಬ್ಬ ವ್ಯಕ್ತಿಯಾಗಿ ಅನುಭವವನ್ನು ಪಡೆದಂಥದನ್ನ ಅದನ್ನೆಲ್ಲ ಅಧಿಕಾರ ಅಥವಾ ಜವಾಬ್ದಾರಿ ಸಿಕ್ಕಿದಾಗ ಹೇಗೆ ಜನಪರವಾಗಿ ಕೆಲಸ ಮಾಡಬೇಕು, ಜನ ಏನು ಬಯಸ್ತಾರೆ, ನಾವೆಲ್ಲ ಏನೆಲ್ಲ ಮಾಡಬೇಕಾಗಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ಅದನ್ನು ಅನುಷ್ಠಾನವನ್ನು ಮಾಡಲಿಕ್ಕೆ ಬಹಳ ಪ್ರಾಮಾಣಿಕ ಪ್ರಯತ್ನ ಮಾಡಿರುವಂಥ ವ್ಯಕ್ತಿನೇ narendra modi ಅವರು.
How her life changed. See, if I tell you, Anil, the 4 crores houses are made.
Shantanu Gupta ಪ್ರಧಾನಿ narendra modi ಅವರ ಕುರಿತ ಪುಸ್ತಕದ ಬಗ್ಗೆ ವಿವರಿಸಿದರು.
Sounds like a good number. Someone who did not have the house. I was talking to her. So she was telling me that still today she has a pakka house, finally. Just 3 years back, I met her in 2023, last year, December. And it was quite wintry, right? And she said, still today I get nightmares that my roof is leaking and my kids will get up in wetness, right? And they will get up with a fever. And today when I get up, I get a sukoon that my kids are in a pakka house. And it was like $1 million sukoon for her, which we can't even imagine. And then she went outside and she showed me this house is in my name. You know that all the PM Awas house are given in the woman in the house. He said, now whole family lives in my house. I don't live in somebody else's house, right? And that power equation we may not understand as empowered urban people.